ಅಂತ. ಖಂಡಿತವಾಗಿ ನಾನು ಇಲ್ಲಿ ಟ್ರಿಕ್ಸ್ಗಳನ್ನು ಹೇಳ್ತೀನಿ, ಇಷ್ಟು ಓದ್ಕೊಂಡೋಗಿ ಇಷ್ಟು ಪ್ರಿಪೇರ್ ಮಾಡಿ. ಖಂಡಿತವಾಗಿ ಯಾವ ಬೇಕಾದ ಪ್ರಶ್ನೆ ಕೇಳಿದರೆ ಆ ಪಾಠಕ್ಕೆ ನಾನು ಏನು ಹೇಳ್ತೀನಿ ಅಷ್ಟು ಉತ್ತರ ಬರೆದ್ರೂ ಕೂಡ ನೀವು ಪಾಸ್ ಆಗ್ತೀರಿ. ಸೊ ಅಷ್ಟು ಈಸಿಯಾಗಿರ್ತಕ್ಕಂಥದ್ದು ಇದೆ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮ್ಮ ಇಂಗ್ಲೀಷ್ಗೆ ಸ್ಕೋರ್ ಆಗ್ತಕ್ಕಂಥ ಬಹಳಷ್ಟು ವಿಡಿಯೋಗಳ ಲಿಂಕ್ ಇದಾವೆ, ಅವುಗಳನ್ನು ನೋಡಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸ್ನೇಹಿತರೆ, ನಿಮಗೆ ನಾಲ್ಕು ಅಂಕಕ್ಕೆ the blind ಬಾಯ್ ಅಂತಕ್ಕಂಥ ಪದ್ಯದಿಂದ ಒಂದು ನಾಲ್ಕು ಸಾಲುಗಳನ್ನು ನಾಲ್ಕು ಅಂಕಕ್ಕೆ ಕೇಳ್ತಾರೆ. ಸೊ ಖಂಡಿತವಾಗಿ ಇದನ್ನು ನೀವು ಪ್ರಿಪೇರ್ ಮಾಡ್ಕೊಂಡು ಹೋಗಲೇಬೇಕು. Oh say what is that thing called a light which I must ne'er enjoy, what are the blessings of the sight, O tell your poor blind boy. You talk of wondrous things you see, you say the sun shines bright, I feel him warm, but how can he or make it day or night? My day or night myself I make, whenever I sleep or play, and could I ever keep awake, with me were always day. With a heavy sighs I often hear you mourn my hapless woe, but sure with the patience I can bear a loss I ne'er can now. Next, then I let not what I can't have my cheer of mind destroy. Whilst thus I sing, I am a king, although a poor blind boy ಅಂತಕ್ಕಂಥದ್ದಿತ್ತು. ಇಷ್ಟು ನಿಮಗೂ ನಾಲ್ಕು ಮಾರ್ಕ್ಸ್ಗಳನ್ನ ಡೆಫಿನೆಟ್ ಆಗಿ ನಿಮಗೆ ಬಂದೇ ಬರ್ತದೆ. Don't worry, ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿ. ಸೊ ಈಗಲೇ ಅದನ್ನು ಓದಲಿಕ್ಕೆ ಪ್ರಾರಂಭವನ್ನು ಮಾಡಿ. ಇನ್ನು I am the land ಅಂತಕ್ಕಂಥ ಪದ್ಯದ ಸಮರಿಗಳನ್ನು ಕೂಡ ನಿಮಗೆ ತ್ರೀ ಮಾರ್ಕ್ಸ್ಗೆ ಅಥವಾ ಫೋರ್ ಮಾರ್ಕ್ಸ್ಗೆ ಬರ್ತದೆ. ಏನು ಬರಿಬೇಕು ಅನ್ನೋದನ್ನು ಕೀ ಪಾಯಿಂಟ್ಸ್ಗಳನ್ನು ಹೇಳ್ತೀನಿ, ಇಷ್ಟು ಮಾತ್ರ ಬರೀರಿ ಸಾಕು, ಬಾಕಿದ್ದೇನು ಬೇಡ. The poem I am the land is written by Marina de Bellagenta. In this poem, the poet depicts the Mother Earth as the speaker. Mother Earth says that she waits with patience when a people claim that the land belongs to them. They occupy the land, plow, plant trees, grow fruits and a grass. The children dance and play on the land. The land bears The land bears everything without a complaint. The soldiers come with guns fighting for the land. People build fence on the land to divide nations with a suffocates like a chains in her neck. But a Mother Earth mocks at the people's behavior with a tone of self-assertion ಅಂತ ಇದೆ. ಇಷ್ಟು ನೋಡ್ಕೊಡ್ರಿ. ಸೊ ನೀವು ಸ್ಕ್ರೀನ್ಶಾಟ್ ಬೇಕಾದರೂ ತಗೊಳ್ರಿ. I am the land ಇಷ್ಟು ಓದಿದ್ರೆ ಖಂಡಿತವಾಗಿ ನಿಮಗೆ ಮೂರಕ್ಕೆ ಮೂರು ಮಾರ್ಕ್ಸು ಕೊಟ್ಟೆ ಕೊಡ್ತಾರೆ. ಇನ್ನೂ ಒಂದು ಪ್ರಶ್ನೆ ಬರ್ತದೆ ಸ್ನೇಹಿತರೆ, ಝಾಜ್ ಪೋಯಮ್ ಅಂತಕ್ಕಂಥದ್ದು ಒಂದು. ಇಲ್ಲಿಂದನೂ ಕೂಡ ನಿಮಗೆ ಮೂರು ಮಾರ್ಕ್ಸಿನ ಕ್ವಶನ್ಸ್ಗಳನ್ನ ನೀವು ಎಕ್ಸ್ಪೆಕ್ಟ್ಗಳನ್ನು ಎಕ್ಸಾಮಿನೇಷನಲ್ಲಿ ಮಾಡ್ಬೋದು. ನಾನು ಇಲ್ಲಿ ಏನೇನು ಹೇಳಿದ್ದೀನಿ ಅನ್ನೋದನ್ನು ನೆನಪಿಟ್ಕೊಡ್ರಿ. ನಾಲ್ಕು ಅಂಕಕ್ಕೆ ಪೋಯಮ್ ಹೇಳಿದೆ, I am the ಲ್ಯಾಂಡದು ಸಮ್ರಿ ಹೇಳಿದೆ. ಇನ್ನು ನೆಕ್ಸ್ಟ್ ಹೇಳ್ತಕ್ಕಂಥದ್ದು ಝಾಜ್ ಪ್ಲೇ ಝಾಜ್ ಪೋಯಮ್ದು ಮೂರು ಮಾರ್ಕ್ಸಿಗೆ ಸಮ್ರಿ ಹೇಳ್ತಾ ಇದ್ದೀನಿ. ಇದು ಕೂಡ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥದ್ದು. ಚೆನ್ನಾಗಿ ಇಷ್ಟು ಓದ್ಕೊಡ್ರಿ. ಖಂಡಿತವಾಗಿ ನೀವು ಏನು ಮಾಡ್ಬೋದು ಅಂದರೆ ಜಸ್ಟ್ ನಿಮಗೆ ಝಾಜ್ ಪೋಯಮ್ ಅಂತ ಸಿಕ್ಕರೆ ಸಾಕು, ಇದನ್ನೇ ಬರೀರಿ. ಓಕೆ, ಒನ್ ಮಾರ್ಕ್ಸ್ ಕಟ್ ಮಾಡಿದ್ರು ಕೂಡ ಬಾಕಿ ಎಲ್ಲ ನಿಮಗೆ ಕೊಡ್ತಾರೆ.
Jazz player is a compared to an ancient mariner. Physically he is pathetic, but he is the best jazz player. His face is unshaven and wrinkled. Eyes are closed, head is down. He has a sagging stomach. Blue shirt is old, faded with frayed color. Tie is undone, shoes are run down, paper in them. Saxophone is hanging in his neck. When he starts to play saxophone, he will be a bird, fly high to a great height. No one is equal to him ಅಂತ ಏನ್ ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ. ಸೊ ಇದು ಜಾಸ್ ಪೋಯಮ್ದು ಸಮರಿ ಇತ್ತು ತ್ರೀ ಮಾರ್ಕ್ಸ್ಗೆ. ವೆರಿ ವೆರಿ ಸಿಂಪಲ್ ಇತ್ತು. ಸ್ವಲ್ಪ ಅದನ್ನು ಸ್ಕ್ರೀನ್ಶಾಟ್ ಆದರೂ ತಗೊಳ್ರಿ ಅಥವಾ ಒಂದು ನಾಲ್ಕು ಸಾಲಾದರೂ ನೀವು ಬರ್ಕೊಂಡು ಬಿಡ್ರಿ. ಇನ್ನು ನಿಮಗೆ ಆರ್ ಸಿಗಳನ್ನು ಬಹಳ ಸ್ಟೂಡೆಂಟ್ಸ್ಗಳು ಕೇಳ್ತಾರೆ, ಸರ್ ಆರ್ ಸಿ ಯಾವ ಪಾಠದ್ದು ಬರ್ತಾವೆ? ನೋಡಿ, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ನಿಮಗೆ ಆರ್ ಸಿ ಪ್ರಶ್ನೆಗಳು ಬರ್ತವೆ. ಓಕೆ, ಎ ಹೀರೋ ಪಾಠ, There is a Girl by the Tracks, The Discovery, Ballad of the Tempest. ಕೆಲವೊಂದ್ಸರಿ ಒಂದು ಪಾಠ ಹೆಚ್ಚು ಕಡಿಮೆ ಆಗಬಹುದು, ಬಟ್ ಪ್ರೊಬೆಬಲಿ ನಾವು ನೋಡಿದ ಪ್ರಕಾರ ಅಂದರೆ A Hero, There is a Girl by the Tracks, The Discovery, Ballad of the Tempest ಅಂತಕ್ಕಂಥ ಪಾಠದಲ್ಲಿ ಇರ್ತವೆ. ಇಲ್ಲಿ ಇನ್ನೂ ಕೆಲವೊಂದಿಷ್ಟು ಕೊಟ್ಟಿದ್ದೀವಿ. ಸೊ ಕೆಲ ಅಲ್ಲಿ ಪಾತ್ರಗಳ ಮೇಲೇನೆ ಪ್ರಶ್ನೆಗಳು ಇರ್ತವೆ. ಯಾರು ಹೇಳಿದ್ರು, who said this, to whom ಅಂತಕ್ಕಂಥದ್ದು. ಈಗ ಸೊ ನೀವು ಆ ಪಾಠದಲ್ಲಿ ಬರ್ತಕ್ಕಂಥ ಕ್ಯಾರೆಕ್ಟರ್ಸ್ಗಳನ್ನ, ಪಾತ್ರಗಳನ್ನ ನೆನಪಿಟ್ಕೊಂಡ್ರೆ ಖಂಡಿತವಾಗಿ ನೀವು ಒಂದೆರಡು ಮಾರ್ಕ್ಸ್ಗಳನ್ನಾದ್ರೂ ಪಡಿತೀರಿ. ಎ ಹೀರೋ ಪಾಠದಲ್ಲಿ ಏನಿದ್ದಾರೆ? ಸ್ವಾಮಿ ಇದ್ದಾನೆ, Swami's father, Swami's mother, granny, police inspector, the burglar. There is a Girl by the Tracks ಅಲ್ಲಿ Baleshwar, Roma, Dinesh, tempo truck driver, traffic policeman. The Discovery ಒಳಗಡೆ Columbus, Pepe, Diego, John, Iris, Francisco, the seaman. Next Ballad of the Tempest ಅಲ್ಲಿ the sailors, the captain, the captain's daughter ಇಷ್ಟು ಇದಾವೆ. ಸೊ ಖಂಡಿತವಾಗಿ ನಾನು ನಿಮಗೆ ಆರ್ ಸಿಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಬಟ್ ನಿಮಗೆ ಕ್ಲಿಯರ್ ಆಗಿರಲಿ. A Hero, There is a Girl by the Tracks, The Discovery, Ballad of the Tempest ಇಂದ ನಿಮಗೆ ಆರ್ ಸಿಗಳು ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾವೆ. ಸೊ ನೋಡಿ, ಇಲ್ಲಿ ಇಲ್ಲಾಂದ್ರೂ ನೀವು ಒಂದು ಎರಡು ಮಾರ್ಕ್ಸ್ ಆದ್ರೂ ನೀವು ಏನು ಮಾಡ್ಬೋದು, ಆರಾಮಾಗಿ ತಗೊಳ್ಬೋದು. ಅಷ್ಟು ಈಸಿನೇ ಇರ್ತದೆ, ಅಷ್ಟೇನು ಭಾಳ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ನಾಲ್ಕು ಮಾರ್ಕ್ಸ್ಗೆ ಫಿಕ್ಸ್ ಆಗಿರ್ತಕ್ಕಂಥ ಬರ್ತಕ್ಕಂಥ ಕ್ವಶನ್ ಏನಪ್ಪಾ ಅಂದ್ರೆ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಅ ಟ್ರೀದಿಂದ ನಿಮಗೆ ಸಮರಿಗಳನ್ನ ಖಂಡಿತವಾಗಿ ಕೇಳ್ತಾರೆ. ಫೋರ್ ಮಾರ್ಕ್ಸ್ಗಳನ್ನ ನೀವೇನು ಮಾಡ್ತೀರಿ ಇಲ್ಲಿ ಈಸಿಯಾಗಿ ಪಡಿತೀರಿ. ಸೊ ನೋಡಿ, ಏನೆಲ್ಲ ಬರಿಬಹುದು, ಒಂದು ಆರು ಏಳು ಸಾಲುಗಳನ್ನ ಬೈಹಾರ್ಟ್ ಮಾಡಿ ಸಾಕು. The poet's grandma was genius. She learned to climb trees at the age of six. Her brother had taught her. Even in her old age, she used to climb the trees. People advised her to stop climbing trees and to grow old gracefully. She just laughed and said that she would grow old disgracefully. One day she climbed a tree but could not come down. She was uh, rescued. Doctor advised her to be in bed for a week, felt stronger and demanded a house on a tree top. She got it, lived there, upholding her right ಅಂತಕ್ಕಂಥದ್ದು ನಾಲ್ಕು ಮಾರ್ಕ್ಸಿಗೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ S Grandma Climbs a ಟ್ರೀದು ನಿಮಗೆ ಕ್ವಶನ್ಸ್ ಬರ್ತವೆ. ಸೊ ಖಂಡಿತವಾಗಿ ನೀವು ಅದನ್ನ ಏನು ಮಾಡ್ತೀರಾ ಅಂತಂದರೆ ಪಡೆದೇ ಪಡಿತೀರಿ. ಇದರಲ್ಲಿ ಭಾಳ ಅನ್ಸಿದ್ರೆ ಒಂದು ಆರು ಏಳು ಸಾಲಾದರೂ ಬೈಹೆಟ್ ಮಾಡಿರಿ, ಬಟ್ ಬಾಯ್ಪಾಠ ಮಾಡಿರಿ, ಯಾಕಂದ್ರೆ ನಿಮ್ಗೆ ಇನ್ನೂ ಟೈಮಿಂಗ್ ಅದ. ಓಕೆನಾ? ಬ್ಲೈಂಡ್ ಬಾಯ್ ಪದ್ಯ ಬೈಹೆಟ್ ಮಾಡಬೇಕು, I am the land ಆಗಿರ್ತಕ್ಕಂಥ ಸಮರಿ ಬೈಹೆಟ್ ಮಾಡಬೇಕು, ಜಾಜ್ ಪೋಯಮ್ದಲ್ಲಿ ಇರ್ತಕ್ಕಂಥ ಸಮರಿ ನೋಡಬೇಕು, A Hero, There Is a Girl by the Tracks, The Discovery, Ballad of the ಟೆಂಪೆಸ್ಟ್ನಿಂದ R ಸಿಗಳನ್ನು ನೋಡಬೇಕು. ಮೋಸ್ಟ್ ಇಂಪಾರ್ಟೆಂಟ್ ನಾನೇನು ಹೇಳಿದೆಪ್ಪ ಅಂತಂದರೆ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀದು ಸಮರಿಗಳನ್ನು ನೋಡಬೇಕು. ಇಷ್ಟು ಬಂದರೆ ನೀವು ಅಬೌವ್ ಈಗ ಟ್ವೆಂಟಿ ಮಾರ್ಕ್ಸ್ ಲೈನಲ್ಲಿ ಇದ್ದೀರಿ. ಇನ್ನೂ ಒಂದು ಕ್ವಶನ್ ಹೇಳ್ತೀನಿ ನಿಮಗೆ, ಹನೀಫನ ಬಗ್ಗೆ ಒಂದಿಷ್ಟು ಪ್ರಶ್ನೆ ನಿಮಗೆ ಬರ್ತದೆ. ಇಲ್ಲಿ ಸರಳವಾದ ಪ್ರಶ್ನೆ ಬಂದರೆ ನೀವು ಉತ್ತರಗಳನ್ನ ಬರಿತೀರಿ, ಬಟ್ ಕೆಲವೊಂದು ಸರಿ ಏನಾಗ್ತಾವಪ್ಪ ಅಂದ್ರೆ ಕ್ವಶನ್ಗಳು ಟ್ವಿಸ್ಟ್ ಬರ್ತಾವೆ. ಸೊ ನಿಮಗೆ ಗೊತ್ತಾಗ್ತದೆ ಇದು ಹನೀಫ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಕ್ವಶನ್ ಅಂತ. ಸೊ ಯಾರಿಗೆ ಎಕ್ಸಾಕ್ಟಾಗಿ ಕ್ವಶನ್ ಅರ್ಥ ಮಾಡಿ ಉತ್ತರ ಬರೆಯೋಕ್ಕಾಗಲಿಲ್ಲ ಅಂದರೆ ಇದು ಸ್ವಲ್ಪ ಸಮರಿ ಇದೆ, ಇದನ್ನು ಸ್ವಲ್ಪ ಬೈಹೆಟ್ ಮಾಡಿ ಇದನ್ನು ಕೂಡ ನೀವು ಬರೆದ್ರೆ ನಿಮಗೆ ಹನೀಫನ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆಗೆ ಎರಡು ಮಾರ್ಕ್ಸು ಕೊಡ್ತಾರೆ. ಏನೆಲ್ಲ ಬರಿಬೋದು ನೋಡಿ. Hanif lost his father when he was eight years old and learn to lead responsible life in childhood only. ಇದು first paragraph. Second, Hanif would often to go out his way to help a people, his friends and brothers, though he was a fourteen years old boy. He was expert in art, read books and loved playing drums. He joined the Indian Army. There he had to take a cold water bath at a midnight in the training. As a soldier, he participated in the Kargil War in nineteen ninety-nine and sacrificed his life for the sake of the country at the age of twenty-five ಅಂತಕ್ಕಂಥದ್ದು ಇದೆ. ಸೊ ನಿಮಗೆ ಹನೀಫನ ಬಗ್ಗೆ ಪ್ರಶ್ನೆಗಳು ನಾನು ಕೊಡ್ತೀನಿ, ಅಷ್ಟು ಓದಿ. ಬಟ್ ಅಷ್ಟು ಬರಲಿಲ್ಲ ನಿಮಗೆ ಬಹಳ ಟ್ವಿಸ್ಟ್ ಅನ್ಸಿತ್ತಂದ್ರೆ ಒಂದು ಏಳು ಎಂಟು ಸಾಲುಗಳಿದಾವ. ಸೊ ಹನೀಫನ ಬಗ್ಗೆ ನೀವು ಇದನ್ನು ಬಾಹೆಟ್ ಮಾಡಿದರೆ ಸೊ ಖಂಡಿತವಾಗಿ ನೀವೇನು ಮಾಡ್ತೀರಪ್ಪ ಅಂತಂದರೆ ಹನೀಫನ ಬಗ್ಗೆ ಬರ್ತಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ಖಂಡಿತವಾಗಿ ಅಂಕಗಳನ್ನು ತಗೊಂಡೇ ತಗೊಳ್ತೀರಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇನ್ನು ಕನ್ಸರ್ಟ್ ಅಂತಕ್ಕಂಥ ಪಾಠದಲ್ಲಿನೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತವೆ ಕನ್ಸರ್ಟ್ದಿಂದ. ವಿಶೇಷವಾಗಿ ಅನಂತನ ಬಗ್ಗೆನೇ ಅಲ್ಲಿ ಪ್ರಶ್ನೆಗಳು ನಿಮ್ಗೆ ಏನು ಮಾಡ್ತಾವಪ್ಪ ಅಂತಂದ್ರೆ ಬರ್ತಾವೆ. ಸೊ ನಾನು ಕೂಡ ನಿಮಗೆ ಏನು ಮಾಡ್ತೀನಿ, ಕನ್ಸರ್ಟ್ದಲ್ಲಿ ನಿಮಗೆ ಟೂ ಮಾರ್ಕ್ಸು ಕ್ವಶನ್ಸ್ಗಳನ್ನ ಬರ್ತದೆ. ಸೊ ಅವಾಗ ಬಂದರೂ ಕೂಡ ಇಲ್ಲಿ ಇರ್ತಕ್ಕಂಥ ಪಾಯಿಂಟ್ಸ್ಗಳನ್ನ ನೋಡ್ಕೊಳ್ರಿ. ನಿಮಗೆ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಉತ್ತರ ಬಂದರೆ ಬರೀರಿ, ಬಟ್ ಬರ್ದೇ ಇದ್ರೆ ಇಷ್ಟಾದರೂ ನೀವು ನೆನಪಿನ ಇಟ್ಕೊಂಡು ಬರೀರಿ. Ananta was a talented boy. He was the best table tennis player and the fastest runner. He was already able to compose his own tunes. He was a dying of cancer. His last wish was to see and hear Pandit Ravi Shankar. Smita went to the concert and requested P R S Pandit Ravi Shankar. He came to their place and played for Ananta. Smita and P R S deserve appreciation ಅಂತಕ್ಕಂಥದ್ದು ಕನ್ಸರ್ಟ್ ಅಲ್ಲಿ ಇರ್ತಕ್ಕಂಥ ಒಂದು ಕ್ವಶನ್ಸ್ ಬರ್ತದೆ ಅನಂತನ ಬಗ್ಗೆ. ಅವಾಗ ನೀವು ಖಂಡಿತವಾಗಿ ಇದನ್ನ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಬರೀಬಹುದು ಅಂತಕ್ಕಂಥದ್ದು ಇತ್ತು. ಇನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠದಲ್ಲಿನೂ ಕೂಡ ನಿಮಗೆ ಟೂ ಮಾರ್ಕ್ಸ್ ಕ್ವಶನ್ಸ್ಗಳು ಬರ್ತಾವ.
ವಿಶೇಷವಾಗಿ ಈಸಿನೇ ಇರ್ತಾವ. ಸೊ ಈಸಿ ಬಂದರೆ ನೀವು ಬರಿತೀರಿ. ಬಟ್ ನಿಮ್ಗೆ ಬರ್ದೇ ಇತ್ತಂದರೆ, ಪ್ರಶ್ನೆಗಳು ಹಾರ್ಡ್ ಅನ್ಸಿತ್ತಂತಂದರೆ ಸುಮಾರು ಇಲ್ಲೊಂದು ಆರು ಸಾಲುಗಳು ಇದಾವೆ. ಓಕೆ, ಈ ಆರು ಸಾಲುಗಳು ಎಲ್ಲ ಪ್ರಶ್ನೆ ಉತ್ತರಗಳನ್ನು ಕೂಡ ಕೊಡ್ತಾವ. ಏನಿದೆ? Ambedkar was a voracious reader. He worked for the upliftment of the depressed. He was made the chairman of the drafting committee of Indian Constitution. Nehru chose him to be the first law minister of independent India. Ambedkar said agitations result in a loss of his life. Gandhiji and Ambedkar brought a changes in social thought. Nehru described Ambedkar as a symbol of revolt ಅಂತಕ್ಕಂಥದ್ದು ನೀವು ಪ್ರಶ್ನೆಯನ್ನು ಏನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಬರಿಬೇಕಾಗ್ತದೆ. ಇನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಲಾಸ್ಟ್ ಸತೀಶನ ಬಗ್ಗೆ ಒಂದು ಪ್ರಶ್ನೆ ಬರ್ತದೆ, ಓಕೆನಾ? ಆ ಸತೀಶನ ಬಗ್ಗೆ ಪ್ರಶ್ನೆ ಬಂದಾಗ ಏನೆಲ್ಲ ಪಾಯಿಂಟ್ಸ್ ಬರೀಬೇಕು ಅಂತ ನೋಡ್ಕೊಡ್ರಿ. Satish met with an accident in Kashmir. He became deaf. No school admitted him. His father joined him to an art school. He became a famous artist. His works were exhibited all over the world. He was awarded the Order of the Crown and the Padma Vibhushan awards ಅಂತಕ್ಕಂಥದ್ದಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಇತ್ತು, ಸತೀಶನ ಬಗ್ಗೆ ಬರ್ತಕ್ಕಂಥ ಪ್ರಶ್ನೆ. ಸೊ ಇಷ್ಟು ನಾನು ನಿಮಗೆ ಏನೇನು ಹೇಳಿದ್ದೀನಿ ಅನ್ನೋದನ್ನು ಒಂದ್ಸರಿ ರಿವೈಂಡ್ ಮಾಡ್ತೀನಿ. ಸೊ ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ, ಬ್ಲೈಂಡ್ ಬಾಯ್ ಕ್ರೈಮ್ ಬ್ಲೈಂಡ್ ಬಾಯ್ ಪದ್ಯ ನೋಡಿ, I am the land ಆಗಿರ್ತಕ್ಕಂಥ ಸಮರಿ, ಜಾಜ್ ಪ್ಲೇಯರ್ದು ಸಮರಿ, ಓಕೆ. ನೆಕ್ಸ್ಟ್ ಆರ್ಸಿಗಳನ್ನು ಹೇಳಿದ್ದೀನಿ ನಾಲ್ಕು ಪಾಠದ್ದು. ಆಮೇಲೆ ಎಸ್ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಟ್ರೀದು ಸಮರಿ ಹೇಳಿದ್ದೀನಿ. ಅನಂತ ಕನ್ಸರ್ಟ್ ಬಗ್ಗೆ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠದಲ್ಲಿ ಬರ್ತಕ್ಕಂಥ ಟೂ ಮಾರ್ಕ್ಸ್ ಕ್ವಶನ್ಸ್ ಬಗ್ಗೆ ಕೊಟ್ಟಿದ್ದೀನಿ. ಸತೀಶನ ಬಗ್ಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ಸಹಿತ ನಾನು ಕೊಟ್ಟಿದ್ದೀನಿ. ಇಷ್ಟು ಸಾಕು. ನೆಕ್ಸ್ಟ್.